ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ದಿನ ನಾವೆಲ್ಲ ಏನೇನು ಮಾಡ್ತೀವಂತ ನಿಮ್ಗೆ ತೋರಿಸ್ಬೇಕಂತ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇದು. ಇನ್ನು ಇವತ್ತು ನೈಟೇ ನಾವು ಎಳ್ಳು ಮತ್ತು ಅಕ್ಕಿನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ವಿ ಒಂದು ಬಟ್ಲಷ್ಟು. ಇನ್ನು ಅದನ್ನೆದ್ದು ಬೆಳಗ್ಗೆ ಎದ್ದು ಕಲ್ಗಲ್ದಾಗ ಈ ಥರ ಚೆನ್ನಾಗಿ ಹರ್ಕೋತೀವಿ. ಹರ್ಕೊಂಡಿದ್ದಾದ್ಮೇಲೆ ನಾ ಇದನ್ನು ಹಚ್ಕೊಂಡು ಇನ್ನು ಒಳ್ಳೆಣ್ಣೆ ಹಚ್ಕೊಂಡು ಮೈ ತೊಳ್ಕೊಬೇಕಂತ ಇವತ್ತಿನ ದಿನ ಸ್ಪೆಷಲ್ಲಾಗಿ. ಅದಕ್ಕೋಸ್ಕರ ಇನ್ನು ರಾತ್ರಿನೇ ನೆನೆ ಹಾಕ್ಕೊಂಡು ಇಟ್ಕೊಂಡು ಇನ್ನು ಮುಂಜಾನೆ ಎದ್ದು ಮಿಕ್ಸಿಗೆ ಭೀ ಹಾಕ್ಕೋಬೋದು, ಬಟ್ ನಾನು ಬೇಕಂತ್ರನೇ ಕಲ್ಗಲ್ದಲ್ಲಿ ಕುಟ್ಲತ್ತೀನಿ. ನಾ ನಮ್ಮ ಮನೆಗೆ ಭೀ ಕಲ್ಗಲ್ದಾಗೆ ಕುಟ್ಟು ಅಂತಂದರು. ಅದ್ರ ಸಲುವಾಗಿ ನಾನು ಕಲ್ಗಲ್ದಾಗೆ ಚೆನ್ನಾಗಿ ಈ ಥರ ಕುಟ್ಟಿ ಕುಟ್ಟಿ ಅರಿತಾ ಇದ್ದೀನಿ. ಇನ್ನು ಸಣ್ಣದಾಗಿ ಕ ಕುಟ್ಟಿ ಹರ್ಕೊಂಡು ಮೈಗೆಲ್ಲ ಹಚ್ಕೊಂಡ್ರೆ ಇವತ್ತಿನ ದಿನ ಚೆಂದ ಒಳ್ಳೇದಾಗ್ತದಂತ ಕಂಪಲ್ಸರಿ ವರ್ಷ ವರ್ಷ ಈ ಸಂಕ್ರಾಂತಿ ಹಬ್ಬದ ದಿನ ಈ ಥರ ಹಚ್ಕೊಂಡು ಮೈ ತೊಗೊಳ್ತೀವಿ ನಾವೆಲ್ಲ. ಇನ್ನು ಒಳ್ಳೆಣ್ಣೆನ ಕಾಸ್ಕೊಂಡು ಹಚ್ಕೋಬೇಕು. ಫಸ್ಟು ಇದು ಪೇಸ್ಟ್ ಇರ್ತದಲ್ವ, ಎಳ್ಳು ಅಕ್ಕಿ ಪೇಸ್ಟು ಚೆನ್ನಾಗಿ ರುಬ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಅಷ್ಟೊಂದು ಪೇಸ್ಟಾಗಿ ಕೂಡ ಇಲ್ಲ. ಇನ್ನು ತರಿ ತರಿ ರುಬ್ಕೊಂಡು ಹಚ್ಕೊ ಒಳ್ಳೆಣ್ಣೆ ಫಸ್ಟ್ ಇದನ್ನು ಹಚ್ಕೊಂಡು ಮೈಗೆಲ್ಲ ಒರೆಸ್ಕೊಂಡು ಚೆನ್ನಾಗಿ ಒರೆಸ್ಕೊಂಡಿದ್ದಾದ್ಮೇಲೆ ಇನ್ನು ಒಳ್ಳೆಣ್ಣೆ ಬಿಸಿ ಒಳ್ಳೆಣ್ಣೆ ಕಾಯಿಸ್ಕೊಂಡು ಇನ್ನು ಅದ್ರ ಮೇಲೆ ಇದು ಭೀ ಹಚ್ ಒಳ್ಳೆಣ್ಣೆ ಹಚ್ಕೊಂಡು ಇನ್ನು ಮೈ ತೊಳ್ಕೊಬೇಕು. ಅದು ಆದ್ರೆ ಬಾಡಿನೂ ಸ್ಮೂತಾಗಿರುತ್ತೆ, ಒ ಸ್ಕಿನ್ನಿಗೂ ಒಳ್ಳೇದು ಅಂತಂದು ಅಂತಾರೆ. ಅದ್ರ ಸಲುವಾಗಿ ನಾನು ಚೆನ್ನಾಗಿ ಈ ಥರ ತರಿ ತರಿಯಾಗಿ ಇನ್ನು ಕೈಯಾಗ ಮುಟ್ಟರೆ ಈ ಥರ ಎಳ್ಳೆಳ್ಳು ಇನ್ನು ಅಕ್ಕಿ ಅಕ್ಕಿ ತೋಲೇನು ಕಾಣೋದಿಲ್ಲ, ಸ್ವಲ್ಪ ಪೇಸ್ಟ್ ಥರನೇ ಅಂದ್ಕೊಳ್ಳಿ. ಆ ಥರ ಹರ್ಕೊಂಡು ಇನ್ನು ಸ್ನಾನನ ಮಾಡ್ಕೋಬೇಕು. ನಾನು ಸ್ನಾನ ಎಲ್ಲ ಮಾ ನಮ್ಮದೆಲ್ಲ ನಿನ್ನೆನೇ ಆಗಿತ್ತು. ಯಾಕಂದ್ರೆ ಹಬ್ಬದ ದಿನ ಗಂಡ್ಸು ಮಕ್ಕಳು ಭೋಗಿ ಅಂತಾರಲ್ವ, ಅದ್ರ ಸಲುವಾಗಿ ಇವತ್ತು ನಮ್ಮ ಮನೆಯವರು ನಮ್ಮ ಮಾಮನವರು ಅವರೆಲ್ಲ ಸ್ನಾನ ಮಾಡಿಕೊಂಡ್ರು. ಇನ್ನು ನಾನು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಅಡುಗೆ ಅನ್ನ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಅದು ಅನ್ನ ಅಡುಗೆ ಎಲ್ಲ ಆಗಿದ್ಮೇಲೆ ಇನ್ನು ಶೇಂಗಾ ಹೋಳ್ಗೆಗಂತ ಹಿಟ್ಟು ತೋಯಿಸ್ತಾ ಇದ್ದೀನಿ. ಇನ್ನು ಗೋಧಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ತೋಯಿಸ್ತಾ ಇದ್ದೀನಿ. ಇದರ ರೆಸಿಪಿ ಬೇಕಾದರೆ ನಾನು ಇನ್ನೊಂದು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದ್ರೆ ನನ್ಗೆ ಇನ್ನೂ ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲ್ಲ, ಇಲ್ಲಿ ಊರಾಗಿದ್ದೀನಲ್ವ, ಅದಕ್ಕೋಸ್ಕರ. ಇನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ತೋಲು ಮೆತ್ತಗೆ ಭೀ ಇಲ್ಲ, ಇನ್ನು ಜಾಸ್ತಿ ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿ ನೆನೆ ತೊಯ್ಸ್ಕೊಂಡು ಇಟ್ಕೋಬೇಕು. ಇನ್ನು ನಾನು ಇಷ್ಟೆಲ್ಲ ಮಾಡೋ ತನಕ ಇನ್ನು ಭಾಳಷ್ಟೇ ಟೈಮ್ ಆಗಿತ್ತು. ಯಾಕಂದ್ರೆ ಸ್ವಲ್ಪ ಇವತ್ತು ಹಬ್ಬ ಇದೆ ಅಲ್ವಾ, ಲೇಟ್ ಆಗಿತ್ತು. ಇನ್ನು ಮಕ್ಕಳ ಸ್ನಾನ ಅದೆಲ್ಲ ನಮ್ಮದು ಮಾಮಿನೇ ಮಾಡಿಸಿದ್ರು. ಇನ್ನು ಇವತ್ತಿನ ಅಡುಗೆ ಎಲ್ಲ ನಾನೇ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಮ್ಮ ಮನೇಲಿ ನಮ್ಮ ಮಾಮಿನೇ ಮಾಡ್ತಾರೆ ಹಬ್ಬಕ್ಕೆಲ್ಲ ಅಡುಗೆ. ಬಟ್ ಇವತ್ತು ಫಸ್ಟ್ ಟೈಮ್ ನಾನು ಮನೆಯಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ.
ಯಾಕಂದರೆ ಅವರು ಹೊರಗಿಂದೆಲ್ಲ ಕೆಲಸ ಏನು ನಮ್ಮ ಮನೆಯವರಿಗೆ ಅವರಿಗೆಲ್ಲ ಅದು ಎಳ್ಳು ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸ್ಲತ್ತಾರ ಅಂತಂದು ನಾ ಕುಕ್ಕಿಂಗ್ದೆಲ್ಲ ನಾನೇ ಮಾಡ್ತಾಯಿದ್ದೀನಿ ಇವತ್ತು ಪ್ರಿಪ್ರೇಷನು. ಅದಕ್ಕೋಸ್ಕರ ಇನ್ನು ಅನ್ನ ಪಲ್ಯ ಎಲ್ಲ ಮಾಡಿ ನಾನು ಚಪಾತಿಗೆ ಅದು ಹೋಳ್ಗೆಗೆ ಹಿಟ್ಟನ್ನು ನಾದ್ಕೊಳತ್ತೀನಿ. ಈ ಹಿಟ್ಟು ಸ್ವಲ್ಪ ಕಷ್ಟನೇ ನಾದ್ಕೊಳ್ಳೋದು ನನಗಂತೂ. ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳತ್ತೀನಿ. ಇನ್ನು ನಮ್ಮ ಮನೆಯವರು ಭೀ ಸ್ನಾನ ಮಾಡ್ಕೊಂಡು ಅದು ಮಾಡ್ಕೊಂಡು ಬಂದಿದ್ದರು. ಅವರಿಗೆ ಚಹಾ ಬೇಕಂದ್ರೆ ಚಹಾನು ಇಟ್ಟು ಅವ್ರಿಗೆ ಭೀ ಚಹಾ ಅದು ಹಾಕ್ಕೊಟ್ಟೀನಿ. ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ ಇನ್ನು ಸ್ನಾನ ಮಾಡೋದ ಮಾಡಲ್ದೇ ಚಹಾ ಕುಡಿಯೋ ಹಾಗಿಲ್ಲ. ಅದಕ್ಕೆ ಸ್ನಾನ ಮಾಡಿದ ಮೇಲೆ ಇವತ್ತು ಚಹಾ ಅದು ಎಲ್ಲ ಕುಡ್ದಿದ್ದೀವಿ. ಇನ್ನು ಇದೆಲ್ಲ ಆಗೋ ತನಕ ಇನ್ನು ನಂದು ಭೀ ಹಿಟ್ಟು ನಾದೋದಾಗಿತ್ತು. ಅಷ್ಟೊಂದು ಗಟ್ಟಿ ಭೀ ಇಲ್ಲ, ಅಷ್ಟೊಂದು ಸ್ಮೂತಾಗಿಲ್ಲ. ಎಳ್ಳಿನ ಹೋಳ್ಗೆಗೆ ಈ ಥರ ಸ್ವಲ್ಪ ಮೀಡಿಯಮ್ ಆಗಿ ಹಿಟ್ಟನ್ನು ನಾದ್ಕೊಳ್ಬೇಕು. ಇನ್ನು ಹಿಟ್ಟೆಲ್ಲ ನಾದ್ಕೊಂಡಿದ್ದಾದ್ಮೇಲೆ ತೆಗೆದಿಟ್ಕೊಂಡು ಇನ್ನು ಅದಕ್ಕೆ ಎಳ್ಳು ಶೇಂಗಾ ಹುರ್ಕೊಂಡು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಸ್ವಲ್ಪ ಜಾಸ್ತಿನೇ ಮಾಡತ್ತೀವಿ ಇನ್ನು ಅದಕ್ಕೋಸ್ಕರ ನಾನು ಇವತ್ತು ಹಬ್ಬಕ್ಕೋಸ್ಕರನೇ ಅಂತ ಸ್ವಲ್ಪ ಸಪ್ರೇಟಾಗಿ ತೊಗೊಂಡು ಈ ಥರ ಸ್ಮೂತಾಗಿ ಈ ಥರ ಪೇಸ್ಟ್ಗತ್ಲೆ ರುಬ್ಕೋಬೇಕು. ಇನ್ನು ಇದೆಲ್ಲ ರುಬ್ಕೊಂಡು ತೊಗೋತಾ ಇದ್ದೀನಿ ನಾನು. ಈಗೀಗ ಅಷ್ಟೇ ಮಾಡ್ತಾಯಿದ್ದೀವಿ, ಒಂದು ಏಳೆಂಟು ಹೋಳ್ಗೆ ಅಂತ. ಅದನ್ನು ತೊಗೊಂಡು ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೋಯ್ಸ್ಕೋಬೇಕು. ಇಲ್ಲಾಂದರೆ ಮೆತ್ತಗೆ ಪೇಸ್ಟ್ಗತ್ಲೆ ಆಗೋಯ್ತದ. ಜಾಸ್ತಿ ಅಳಸಾದ್ರೂ ಭೀ ಚೆಂದ ಆಗಲ್ಲ, ಹೋಳ್ಗೆ ಬರಲ್ಲ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಏನಂತಾರೆ ಗಟ್ಟಿಗಾಗಿ ಚೆನ್ನಾಗಿ ಕೈಲಿಂದ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಜಾಸ್ತಿ ಏನು ನೀರು ಹತ್ತಲ್ಲ ಇದಕ್ಕೆ, ಯಾಕಂದ್ರೆ ಒಳಗೆ ಶೇಂಗಾ ಇರುತ್ತೆ, ಇನ್ನು ಎಳ್ಳಿರುತ್ತೆ, ಅದಕ್ಕೆ ಮತ್ತು ಬೆಲ್ಲ ಬೆಲ್ಲ ಇದ್ದರೆ ಬೆಲ್ಲಲಿಂತ ಮಾಡ್ತಾರೆ, ಇನ್ನು ಸಕ್ಕರೆ ಇದ್ದರೆ ಸಕ್ರೆಲಿಂತ ಮಾಡ್ತಾರೆ. ನಾವು ಬೆಲ್ಲಲಿಂದ ಮಾಡತ್ತೀವಿ. ಇನ್ನು ಅದ್ರಾಗಿಂದ ಎಣ್ಣೆ ನೀರು ಇಲ್ಲ ಸ್ ಬೆಲ್ಲದಾಗಿಂದೆಲ್ಲ ನೀರೆಲ್ಲ ಬರ್ತಾವಲ್ಲ, ಅದ್ರ ಸಲುವಾಗಿ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇನ್ನು ನಮ್ಮ ಹೊರಗಡೆ ರಂಗೋಲಿ ಭೀ ಹಾಕೋದಿತ್ತು, ಅದೆಲ್ಲ ಹಾಕಬೇಕಿತ್ತು. ಇನ್ನು ಕೆಲಸ ಬುಕ್ಕಳಿತ್ತು, ಇವತ್ತು ಹಬ್ಬ ಅಲ್ವಾ, ಅದ್ರ ಸಲುವಾಗಿ ಇನ್ನು ಫಾಸ್ಟ್ ಫಾಸ್ಟಾಗಿ ನಾನು ಇದೆಲ್ಲ ಮಾಡ್ಕೊಳತ್ತೀನಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದಿದ್ರೆ ಸ್ವಲ್ಪ ಕಷ್ಟನೇ, ಯಾಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರು ಲೂಸ್ ಆಗುತ್ತೆ, ಇಲ್ಲ ಸ್ವಲ್ಪ ಕಮ್ಮಿ ಹಾಕಿದ್ರೆ ಗಟ್ಟಿ ಆಗುತ್ತೆ. ಸ್ವಲ್ಪ ನೋಡಿ ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಇನ್ನು ನಾನು ಅದೇ ಥರ ಮಿಕ್ಸ್ ಮಾಡ್ಕೊಳತ್ತೀನಿ, ಯಾಕಂದ್ರೆ ಗಟ್ಟಿ ಆದ್ರೆ ಕಷ್ಟ ಆಗುತ್ತೆ, ಇನ್ನು ಗಟ್ಟಿ ಆದರೆ ನಡುತ್ತೆ, ಮತ್ತು ಅಳಸಾದ್ರೆ ಸ್ವಲ್ಪ ಕಷ್ಟನೇ ಅಂತಂದು ನೋಡಿಕೊಂಡು ಮೆತ್ತಗೆ ನಾದ್ಕೊಳತ್ತೀನಿ. ಇನ್ನು ನಾಡ್ ನಾದ್ಕೊಂಡಿದ್ದೆಲ್ಲ ಆಗಿದ್ಮೇಲೆ ಇನ್ನು ಅದೇ ಬೌಲಲ್ಲಿ ತೆಗೆದಿಟ್ಕೋಬೇಕು. ಇನ್ನು ಅದೆಲ್ಲ ನಾದ್ಕೊಂಡಿದ್ದೆಲ್ಲ ಕೈಗೆ ಮೆತ್ಕೊಂಡಿತ್ತಲ್ವ, ಅದೆಲ್ಲ ಚೆನ್ನಾಗಿ ಅದಕ್ಕೆ ಅಂಟಿಸ್ಕೊಂಡು ಇನ್ನು ಇಡ್ತಾಯಿದ್ದೀನಿ. ಈ ಥರ ಮೆತ್ತಗೆ ನಾದ್ಕೋಬೇಕು, ತೋಲು ಮೆತ್ತಗೆ ಭೀ ಅಲ್ಲ, ಇನ್ನು ಗಟ್ಟಿನೂ ಅಲ್ಲ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ವ, ಅದೇ ಥರ ನಾದ್ಕೊಂಡು ಇಟ್ಕೋಬೇಕು. ಇನ್ನು ಇದೆಲ್ಲ ಮಾಡ್ಕೊಳ್ಳೋ ತನಕ ನಂಗೆ ಭೀ ಭಾಳಷ್ಟು ಟೈಮ್ ಆಗಿತ್ತು. ಇನ್ನು ಇದನ್ನೆಲ್ಲ ಸಪ್ರೇಟ್ ಸ್ವಲ್ಪ ಹೊತ್ತು ನೆನೆಲಕ್ಕೆ ಇಟ್ಟೀನಿ, ಯಾಕಂದ್ರೆ ಹೋಳ್ಗೆ ಏನು ನಾನು ಮಾಡಲ್ಲ, ನನ್ನ ನಮ್ಮ ಮಾಮಿ ಮಾಡ್ತಾರೆ.
ಇನ್ನು ಅದೆಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಪೂಜೆ, ದೇವ್ರ ಪೂಜೆ ಮಾಡಬೇಕಂತ ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ಮನೇಲಿ ಪೂಜೆ ಮಾಡಬೇಕಾದ್ರೆ ಒಂದು ಗಂಟೆ ಅಂತೂ ಬೇಕು ಕಂಪಲ್ಸರಿ. ಯಾಕಂದರೆ ಇಲ್ಲಿ ಫೋಟೋ, ವಿಗ್ರಹಗಳು ಬುಕ್ ಭಾಳ ಇದ್ದಾವೆ. ಅದೆಲ್ಲ ಪೂಜೆ ಮಾಡ್ಕೊಳತನಿ ಸಾಮಾನು, ಅದು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಇನ್ನು ದೇವ್ರ ಜಗಲಿ ಮೇಲೆ ರಂಗೋಲಿ ಹಾಕ್ತಾಯಿದ್ದೀನಿ ನಾನು. ನಾನು ಕಂಪಲ್ಸರಿ ದೇವ್ರ ಜಗಲಿ ಮೇಲೆ ಇಲ್ಲಿ ಬಂದರೆ ಕಂಪಲ್ಸರಿ ಇದು ಒಂದೇ ರಂಗೋಲಿ ಹಾಕ್ತೀನಿ. ಯಾಕಂದ್ರೆ ಇದು ಲಕ್ಷ್ಮೀ ರಂಗೋಲಿ, ಇದು ಎಲ್ಲೂ ಹೊರಗಡೆ ಅದು ಹಾಕೋ ಹಾಗಿಲ್ಲ. ಇನ್ನು ದೇವ್ರ ಜಗಲಿ ಮೇಲೆ ಇಲ್ಲ ಎಲ್ಲಾದರೂ ಪೂಜೆ ಮಾಡ್ಲತ್ತರ ಅಲ್ಲಿ ಹಾಕಬೇಕು. ಅದ್ರ ಸಲುವಾಗಿ ನಾನು ಕಂಪಲ್ಸರಿ ಈ ರಂಗೋಲಿ ಹಾಕ್ತೀನಿ. ಈ ರಂಗೋಲಿ ಹಾಕಿದ್ರೆ ನನಗೆ ಭೀ ಬರೋದು ಇದು ಒಂದೇ ರಂಗೋಲಿ. ಇನ್ನು ಕಂಪಲ್ಸರಿ ಇದು ಹಾಕೋದು ಏನು ದೇವ್ರ ಬಳಿ ಪ್ರಶಾಂತವಾಗಿರ್ತದೆ, ದೇವ್ರ ಒಳ್ಳೇದು ಕೊಡ್ತಾನೆ ಅಂತಂದು ಇದು ಒಂದು ರಂಗೋಲಿ ಹಾಕ್ತೀನಿ. ಇದೆಲ್ಲ ಹಾಕಿದ್ಮೇಲೆ ಇನ್ನು ಕಳಸ ಇಡ್ಲತ್ತೀನಿ. ಕಳಸ ಒಂದು ಕಳಸದ ಮೇಲೆ ನೀರು ತುಂಬಿಕೊಂಡು ಒಳಗೆ ಇನ್ನು ಅದ್ರ ಮೇಲೆ ಲಕ್ಷ್ಮೀ ಮೂರ್ತಿ ಇದೆ ನಮ್ಮ ಮನ್ಯಾಗ. ಟಂಗಿ ಟಂಗಿಗೆಲ್ಲ ಲಕ್ಷ್ಮೀ ಮೂರ್ತಿ ಇಟ್ಕೊಂಡು ಇನ್ನು ಅದಕ್ಕೆ ಹಾರ, ಮುತ್ತಿಂದು ದಂಡಿ ಎಲ್ಲ ಮಾಡಿಟ್ಟಿದ್ದಾರೆ ನಮ್ಮ ಅತ್ತೆಯವರು. ಇನ್ನು ಅದೆಲ್ಲ ಇಟ್ಕೊಂಡು ಇನ್ನು ಎಲ್ಲ ವಿಗ್ರಹಗಳನ್ನೆಲ್ಲ ಒಂದು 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 ಜೋಡಿಸ್ಕೊಂಡು ಸೊ ಒಂದು ಗಂಟೆನೇ ಟೈಮ್ ಹಿಡಿತದ ಪೂಜೆ ಮಾಡ್ಲಕ್ಕಂತೂ. ಇನ್ನು ಅವೆಲ್ಲ ಜೋಡಿಸ್ಕೊಂಡು ಎಲ್ಲದಕ್ಕೆ ಕುಂಕುಮ ಹಚ್ಚಿ, ಹೂವು ಹಚ್ಚಿ, ಇನ್ನು ದೀಪ ಹಚ್ಲಕ್ಕಂತ ಎಣ್ಣೆ ತುಂಬ್ಕೊ ಹಾಕ್ಲತ್ತೀನಿ. ಇದು ದೀಪ ತುಂಬ ಎಣ್ಣೆ ಹಾಕ್ದೇವಂದ್ರೆ ಇನ್ನು ಸಂಜೆ ಇಲ್ಲ ರಾ ನೈಟ್ ತನಕ ದೀಪ ಇರ್ತದೆ. ಇನ್ನು ಮತ್ತೆ ಮತ್ತೆ ದೇವ್ರ ಜಗಲಿ ಬಳಿ ಬಂದು ದೇವ್ರಿಗೆ ಮುಟ್ಸ್ಕೊಂಬೋದು, ಅದು ಮಾಡೋದು ಆಗಲ್ಲ. ಅಷ್ಟರಲ್ಲಿ ನಮ್ಮ ಮಾಮಿನೂ ಬಂದು ಇನ್ನು ಧೂಪ ಹಾಕ್ಲಕ್ಕಂತ ಧೂಪನ ತಂದು ಇಟ್ಟರು. ಇನ್ನು ಧೂಪ ಎಲ್ಲ ಹಾಕಿ ಎಲ್ಲ ಮಾಡಿದ್ಮೇಲೆ ಇನ್ನು ಹೊರಗೆ ರಂಗೋಲಿ ಭೀ ಹಾಕಂದ್ರು. ಅದ್ರ ಸಲುವಾಗಿ ಇವತ್ತು ಸಿಂಪಲ್ ರಂಗೋಲಿ, ಸಂಕ್ರಾಂತಿ ಅಲ್ವಾ, ಅದಕ್ಕೋಸ್ಕರ ಈ ಥರ ರಂಗೋಲಿ ಹಾಕಿ ಹ್ಯಾಪಿ ಸಂಕ್ರಾಂತಿ ಅಂತ ಬರ್ದೀನಿ. ಇನ್ನು ಆಕಳು ಹೆಂಡಿ ತಂದಿರು ಮಾಮಿಯವರು, ತಂದು ಅದಕ್ಕೆ ಒಂದು ಐದು ಈ ಥರ ಮಾಡಿಟ್ಟಿರು. ಈ ಕಂಪಲ್ಸರಿ ನಮ್ಮ ಕಡೆ ಎಲ್ಲ ಸಂಕ್ರಾಂತಿಗೆ ಈ ಥರ ಮಾಡ್ತಾರೆ. ಒಂದು ಆಕಳು ಹೆಂಡಿಲಿಂತು ಒಂದು ಐದು ಈ ಥರ ಕುಳ್ಳಿಗಳ್ಗತ್ಲೆ ಮಾಡಿ ರೌಂಡ್ ರೌಂಡಾಗಿ ಮಾಡಿ ಅದಕ್ಕೆ ಅರ್ಶಿಣ ಕುಂಕುಮ ಹಚ್ಚಿ ಚೆನ್ನಾಗಿ ಮತ್ತು ಇದಕ್ಕೆಲ್ಲ ಎಳ್ಳು, ಸಕ್ಕರೆ, ಶೇಂಗಾ, ಕಬ್ಬು, ಬಾರಿಕಾಯಿ, ಕಡ್ಡಿಕಾಯಿ ಮತ್ತು ಇನ್ನು ಉಂಡೆ ಸಿಗ್ತಾವೆ, ಉಂಡೆ ಅವೆಲ್ಲ ಎಲ್ಲ ನೈವೇದ್ಯ ತೋರಿಸ್ಬೇಕು. ಇನ್ನು ಮನ್ಯಾಗ ಏನೇನು ನೈವೇದ್ಯ ಮಾಡಿರ್ತೀವಲ್ವ ದೇವ್ರಿಗಂತ ಇಲ್ಲ ನಮಗೆ ಉಳ್ಳಕ್ಕಂತ, ಅದು ನೈವೇದ್ಯ ಎಲ್ಲ ತೋರಿಸ್ಬೇಕು. ಇನ್ನು ನಾನು ಇಷ್ಟೆಲ್ಲ ಪೂಜೆ ಮಾಡಿ, ಇಷ್ಟೆಲ್ಲ ಹೊರಗೆ ರಂಗೋಲಿ ಹಾಕಿ, ಇನ್ನು ಇವಕ್ಕೆಲ್ಲ ಪೂಜೆ ಮಾಡ್ಲತ್ತೀವಿ. ಕಂಪಲ್ಸರಿ ಸಂಕ್ರಾಂತಿ ಫೆಸ್ಟಿವಲ್ ಅಂತ ಬಂದಾಗ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತಾರೆ. ಇನ್ನು ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರಂತ ನನಗೆ ಕಮೆಂಟ್ ಮಾಡಿ. ಇನ್ನು ನನ್ನ ಈ ವಿಡಿಯೋ, ಸಂಕ್ರಾಂತಿ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಒಂದು ಸಬ್ಸ್ಕ್ರೈಬು, ನಿಮ್ಮ ನೀವು ನೋಡೋ ಒಂದು ವೀಡಿಯೋಯಿಂದ ನನಗೆ ತುಂಬ ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಬೇರೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ಇನ್ನು ಕುಂಕುಮ ಅರ್ಶಿಣ ಎಲ್ಲ ಹಚ್ಕೊಂಡು ಇನ್ನು ಎಳ್ಳು, ಇನ್ನು ಕಡ್ಡಿಕಾಯಿ, ಬಾರೆಕಾಯಿ, ಕಬ್ಬು ಎಲ್ಲ ಇದ್ದು ತೆಕ್ಕೊಂಡು ಇಟ್ಕೊಂಡಿದ್ವಲ್ವ, ಅದೆಲ್ಲ ನಾನು ಎಲ್ಲ ಆ ದೇವ್ರಿಗೆ ನೈವೇದ್ಯಗತ್ಲೆ ತೋರ್ತಾ ಇದ್ದೀನಿ. ಈ ಥರ ನೈವೇದ್ಯ ಎಲ್ಲ ತೋರಿ ನಾವು ಅಗರಬತ್ತಿಯಿಂದ ಅಗರಬತ್ತಿನ ಇದು ಮಾಡಿ ಇನ್ನು ಅಗರಬತ್ತಿ ಎಲ್ಲ ಅಲ್ಲೇ ಹಚ್ಚಿ ಬಿಡ್ತೀವಿ. ಇನ್ನು ಪೂಜೆ ಎಲ್ಲ ಮಾಡಿದ ಆಯಿತು. ಇನ್ನು ಒಳಗಡೆ ಹೋಗಿ ಮನೆಗೆಲ್ಲ ಪೂಜೆ ಮಾಡ್ಕೋಬೇಕು. ಇನ್ನು ನಮ್ಮ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಮಾಡ್ಕೋತೀವಿ. ಎಳ್ಳು, ಕಾರಳ್ಳು, ಇನ್ನು ಶೇಂಗಾ ಎಲ್ಲ ಇನ್ನು ಇಲ್ಲೇ ಮಾಡ್ಕೊಂಡಿದ್ದಾದ್ಮೇಲೆ ಇನ್ನು ಮನೆಗೆಲ್ಲ ಬಂದು ಅಗರಬತ್ತಿ ಹಚ್ಚಿ ಇನ್ನು ನಾನು ಹೊರಗೆಲ್ಲ ಪೂಜೆ ಅದು ಮಾಡಿ ಬರೋತನ ಇನ್ನು ನೈವೇದ್ಯನೂ ರೆಡಿಯಾಗಿತ್ತು. ಇದೆಲ್ಲ ನಮ್ಮ ಮಾಮಿ ಮಾಡ್ಯಾರ ನೈವೇದ್ಯ. ಇನ್ನು ನೈವೇದ್ಯ ಎಲ್ಲ ದೇವ್ರಿಗೆ ನೈವೇದ್ಯ ತೋರಿಸಿ ನಮ್ಮ ಮನೆಗೆ ಭೀ ಮನೆ ಲಕ್ಷ್ಮಿ ಮಾಡ್ತೀವಲ್ವ, ಮನೆ ಲಕ್ಷ್ಮಿ ಇದ್ದಾರ, ನಾ ಅಲ್ಲಿ ಭೀ ಪೂಜೆ ಮಾಡಿ ಅಲ್ಲಿ ಭೀ ನೈವೇದ್ಯ ಎಲ್ಲ ತೋರಿ ಅಗರಬತ್ತಿ ತೋರಿ ಇನ್ನು ಎಲ್ಲ ಶೆಣ್ ಮಾಡಿ ಅದು ಮಾಡಿ ನಮ್ಮ ಮನೆ ಲಕ್ಷ್ಮಿ ಅಂತಂದು ಸಪ್ರೇಟ್ ಗುಡಿ ಭೀ ಅದ ನಮ್ಮ ಮನೆದೇ. ಇನ್ನು ಅಲ್ಲಿ ಹೋಲಕ್ಕ ಎಲ್ಲ ನೈವೇದ್ಯ ರೆಡಿ ಮಾಡ್ಕೊಂಡಿಟ್ಟೀನಿ. ಆಲ್ರೆಡಿ ಎಲ್ಲ ನೈವೇದ್ಯ ಎಲ್ಲ ನಮ್ಮ ಮಾಮಿನೇನು ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಬಂದು ದೇವ್ರಿಗೆ ತೋರ್ಸೋದೊಂದೇ. ಇನ್ನು ಇದೆಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಧೂಪ ತೋರಿ ಇನ್ನು ಗಂಟೆ ಎಲ್ಲ ಹೊಡೆದು ಇನ್ನು ಮನೆ ದೇವ್ರಿಗೆ ಹೋಗಿದ್ವಿ. ಇದೇ ನಮ್ಮ ಮನೆ ದೇವರು, ನಮ್ಮ ಮನೆ ಮನೆ ಲಕ್ಷ್ಮಿ ಅಂತ ಹೇಳಿದ್ನಲ್ವ, ಅಲ್ಲಿ ಮನ್ಯಾಗ ಭೀ ಲಕ್ಷ್ಮಿ ಮತ್ತು ಇಲ್ಲಿ ಭೀ ಲಕ್ಷ್ಮಿ. ಇನ್ನು ಇಲ್ಲಿ ಬಂದು ದೇವರಿಗೆಲ್ಲ ಪೂಜೆ ಮಾಡ್ತೀವಿ. ಇನ್ನು ಕಂಪಲ್ಸರಿ ನಾವು ಮನೆಗೆ ಹೋದ್ರೆ ಎಲ್ಲ ಮಾಡಿದ್ರೆ ಇನ್ನು ಅಲ್ಲಿಗೆ ಹೋಗಿ ದೀಪ ಹಚ್ಚಿ ಎಲ್ಲ ಶೆಣ್ ಮಾಡಿ ಎಲ್ಲ ಬೇಡ್ಕೊಂಡು ಬರ್ತೀವಿ. ಇನ್ನು ನಾನು ಕಂಪಲ್ಸರಿ ನನ್ನ ಮಕ್ಕಳು ನಮ್ಮ ಹಸ್ಬೆಂಡು ಎಲ್ಲರೂ ಹೋಗಿ ಶೆಣ್ ಮಾಡಿ ಬರ್ತೀವಿ. ಇಲ್ಲೆಲ್ಲ ಹೋಗಿ ಬರತನ ನಮ್ಮ ಮನ್ಯಾಗ ಭೀ ನಮ್ಮ ಮಾಮಿಯವರು ದೇವ್ರಿಗೆ ನೈವೇದ್ಯ ಆಗಿತ್ತಲ್ವ, ಈಗ ನಮಗೆಲ್ಲ ಉಳ್ಳಕಂತ ಎಳ್ಳಿನ ಹೋಳ್ಗೆ ಮಾಡ್ಲತ್ತಾರ. ಇನ್ನು ಅದು ಭೀ ಫುಲ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಾಗ ಹಾಕ್ತೀನಿ, ಕಂಪಲ್ಸರಿ ಹಾಕ್ತೀನಿ. ನಾ ಈ ಥರ ಮಾಡ್ತಾರೆ ಮನೆಗೆಲ್ಲ, ಗ್ಯಾಸ್ ಕಟ್ಟಿ ಮೇಲೆ ಮಾಡತ್ತಾರ, ಬಟ್ ಕಾಲು ನೋಯ್ತಾವಂತ ಕೆಳಗೆ ಕುಂತು ಮಾಡತ್ತಾರ. ಅದ್ರ ಸಲುವಾಗಿ ನಿಮ್ಗೆ ಕೆಳಗೆ ಅಂತ ತೋರಿಸ್ಲತ್ತ ತೋರಿಸ್ಲತ್ತೀನಿ. ನೀವೆಲ್ಲ ಅನ್ಕೋಬೋದು ಅತ್ತಿನ ಮಾಡ್ಲಕ್ಕೆ ಹಚ್ಚಿ ಈಕಿ ವೀಡಿಯೋ ಮಾಡತ್ತಾಳಂತ, ಬಟ್ ಹಾಗೇನಿಲ್ಲ. ನಮ್ಮ ಮನೇಲಿ ಎಲ್ಲ ಹಬ್ಬಕ್ಕೆಲ್ಲ ನಮ್ಮ ಮಾಮಿನೇ ಮಾಡೋದು. ನಾವು ಮಾಡ್ಲತ್ರ ಭೀ ಇನ್ನೂ ಸ್ಲೋ ಆಯ್ತದ, ನಮ್ಮ ಮಕ್ಕಳು ಮಾಡ್ಲಕ್ಕೆ ಬಿಡಲ್ಲ ಅಂತಂದು ಇನ್ನು ಅವರೇ ಮಾಡ್ತಾರೆ. ಇನ್ನು ಇಷ್ಟು ಹೋಳ್ಗಿನ ಮಾಡಿರು ನಮ್ಮ ಮಾಮಿ ನಮಗೆಲ್ಲ ಉಳ್ಳಕ್ಕಂತ. ಇನ್ನು ಇವತ್ತಿನ ಅಡುಗೆ ಏನೇನು ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಚಪಾತಿ, ಅನ್ನ, ಆಲೂ ಟೊಮೆಟೊ ಸಾಂಬಾರು, ಇನ್ನು ಹೋಳ್ಗೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಅಡುಗೆ.